ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೇನೆ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬರ್ ನನಗೆ ತುಂಬ ಸಪೋರ್ಟಿವ್ ಆಗಿರ್ತದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಸಾಂಬ್ರಾಣಿ ಸೊಪ್ಪಿನ ಗೊಜ್ಜು ಮಾಡ್ತಾ ಇದ್ದೇನೆ. ಸಾಂಬ್ರಾಣಿ ಸೊಪ್ಪಿಂದ ತುಂಬ ಉಪಯೋಗ ಉಂಟು. ಶೀತಕ್ಕೆ, ತಲೆನೋವಿಗೆಲ್ಲ ಇದರ ಎಲೆಯನ್ನು ಯೂಸ್ ಮಾಡ್ತಾರೆ. ಈಗ ಗೊಜ್ಜು ಮಾಡಲಿಕ್ಕೆ ರೆಡಿ ಮಾಡಿಕೊಳ್ಳುವ. ಫಸ್ಟಿಗೆ ನಾವು ಒಂದು ಪ್ಯಾನನ್ನು ಬಿಸಿ ಆಗಲಿಕ್ಕೆ ಇಟ್ಟು ಅದಕ್ಕೆ ತುಪ್ಪ ಅಥವಾ ಎಣ್ಣೆ, ತೆಂಗಿನೆಣ್ಣೆ ಅಥವಾ ನೀವು ಯಾವುದು ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀರಾ ಅದನ್ನು ಯೂಸ್ ಮಾಡಿ. ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ಜೀರಿಗೆ ಹಾಕಿಕೊಳ್ಳಿ. ಜೀರಿಗೆ ಸ್ವಲ್ಪ ಫ್ರೈ ಆದ ನಂತರ ನಾವು ಕಟ್ ಮಾಡಿಟ್ಕೊಂಡ ಒಂದು ಈರುಳ್ಳಿ ಹಾಕಿ ಫ್ರೈ ಮಾಡಬೇಕು. ಸಾಂಬ್ರಾಣಿ ಸೊಪ್ಪನ್ನು ಸ್ವಲ್ಪ ಬಿಸಿ ಮಾಡಿ ಸಣ್ಣ ಮಕ್ಕಳಿಗೆ ಎದೆಯಲ್ಲಿ ಕಫ ಕಟ್ಟಿದ್ದಕ್ಕೆಲ್ಲ ಆಗ್ತದೆ ಇದು. ಹಾಗೆ ನಮಗೆ ದೊಡ್ಡವರಿಗೆ ಸಹ ಆಗ್ತದೆ. ಅದನ್ನು ಸ್ವಲ್ಪ ಬಿಸಿ ಮಾಡಿ ಅದರ ರಸವನ್ನು ನೆತ್ತಿಗೆ ಹಾಕ್ಕೊಂಡ್ರೆ ನೆತ್ತಿಗೆ ಸಹ ತಂಪು. ಈಗ ನಾನು ಕಟ್ ಮಾಡಿ ಇಟ್ಕೊಂಡ 2 ಟೊಮೆಟೊವನ್ನು ಸೇರಿಸಿದ್ದೇನೆ. ಇದು ಸ್ಮೂತ್ ಆಗುವ ತನಕ ಫ್ರೈ ಮಾಡಬೇಕು. ಹಾಗೆ ಒಂದು 10 ಸಾಂಬ್ರಾಣಿ ಸೊಪ್ಪು ತಗೊಂಡಿದ್ದೇನೆ, ಅದನ್ನು ಸಹ ಆ್ಯಡ್ ಮಾಡ್ತೇನೆ. ಒಂದು ತುಂಡು ಶುಂಠಿ ಹಾಕಿಕೊಂಡಿದ್ದೇನೆ. ಹಸಿ ಸ್ಮೆಲ್ ಹೋಗುವ ತನಕ ಇದನ್ನು ಫ್ರೈ ಮಾಡಬೇಕು. ಹಾಗೆ ಒಂದೆರಡು ಎಸಳು ಬೆಳ್ಳುಳ್ಳಿ ಸಹ ಆ್ಯಡ್ ಮಾಡಿದ್ದೇನೆ. ಇದನ್ನೀಗ ಚೆನ್ನಾಗಿ ಹುರಿದುಕೊಳ್ಳುವ. ಈ ಎಲೆಯ ಡಾರ್ಕ್ ಕಲರ್ ಗ್ರೀನ್ ಬರಬೇಕು, ಡಾರ್ಕ್ ಗ್ರೀನ್ ಕಲರ್ ಬರಬೇಕು ಅದು. ಬೇಗ ಟೊಮೆಟೊ ಸ್ಮೂತ್ ಆಗಲಿಕ್ಕೆ ನಾನು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತೇನೆ ಇಲ್ಲಿ. ಸಾಂಬ್ರಾಣಿ ಸೊಪ್ಪಿನ ರಸಕ್ಕೆ ಸ್ವಲ್ಪ ಉಪ್ಪು ಮತ್ತು ಜೇನುತುಪ್ಪ ಮಿಕ್ಸ್ ಮಾಡಿ ಕುಡಿದ್ರೆ, ತಗೊಂಡ್ರೆ ಶೀತ, ಗಂಟಲಲ್ಲಿ ಶೀತ ಕಟ್ಟಿದ್ದೆಲ್ಲ ಕಡಿಮೆ ಕರಗ್ತದೆ. 4 ಪೆಪ್ಪರ್ ಹಾಕಿಕೊಳ್ಳುವ ಇದಕ್ಕೆ. ಇನ್ನು ಫ್ರೈ ಮಾಡಿಟ್ಟ ಒಂದು 5 ಮೆಣಸು ಹಾಕಿಕೊಳ್ತೇನೆ. ಹಾಗೆ ತುರಿದಿಟ್ಕೊಂಡ 1 ಕಪ್ನಷ್ಟು ತೆಂಗಿನ ತುರಿ ಆ್ಯಡ್ ಮಾಡ್ತೇನೆ. ಈಗ ಇದಕ್ಕೆ ಚೂರು ಅರಶಿನ ಹಾಕಿಕೊಳ್ಳುವ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಕೊಳ್ಳುವ. ನಾವೀಗ ತಣ್ಣಗಾದ ನಂತರ ಗ್ರೈಂಡ್ ಮಾಡಿದರೆ ಆಯಿತು. ನೋಡಿ, ಈಗ ತಣ್ಣಗಾಗಿದೆ. ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ತಾ ಇದ್ದೇನೆ. ಉಪ್ಪು ಕಡಿಮೆ ಆದರೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಳ್ಬೋದು. ಜಾಸ್ತಿ ನೀರು ಹಾಕಿಕೊಳ್ಳೋದು ಬೇಡ.
ನಾನು ಇದನ್ನು ಗ್ರೈಂಡ್ ಮಾಡಿ ತರ್ತೇನೆ. ಹಾಗೆ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡಿಕೊಳ್ಳುವ. ಅದೇ ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಜಜ್ಜಿದ ಬೆಳ್ಳುಳ್ಳಿ ಆ್ಯಡ್ ಮಾಡಿದ್ದೇನೆ. ಸಾಸಿವೆ ಹಾಕಿಕೊಳ್ಬೋದು, ಉದ್ದಿನಬೇಳೆ ಹಾಕಿಕೊಳ್ಬೋದು, ಹಾಗೆ ಕಟ್ ಮಾಡಿದ ಒಣಮೆಣಸು ಹಾಕಿಕೊಳ್ಬೋದು, ಬೇವು ಸೊಪ್ಪು ಹಾಕಿದರೂ ಒಳ್ಳೆಯದು. ಒಗ್ಗರಣೆಗೆ ಎಂತೆಲ್ಲ ಹಾಕ್ತೇವೆ ಅದನ್ನು ಹಾಕಿದರೆ ಆಯಿತು. ನಾನಿಲ್ಲಿ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡಿದ್ದೇನೆ, ಸಾಸಿವೆ ಹಾಕಲಿಲ್ಲ. ಬೆಳ್ಳುಳ್ಳಿ ಮತ್ತು ಉದ್ದಿನಬೇಳೆ ಆ್ಯಡ್ ಮಾಡಿದ್ದೇನೆ. 2 ಮೆಣಸು ಕಟ್ ಮಾಡಿ ಹಾಕಿದ್ದೇನೆ. ಖಾರ ನೋಡಿ ಹಾಕಿಕೊಳ್ಳಿ, ಜಾಸ್ತಿ ಆದರೆ ಒಣ ಮೆಣಸು ಸ್ಕಿಪ್ ಮಾಡಿ. ಈಗ ಇದಕ್ಕೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡ ಗೊಜ್ಜನ್ನು ಆ್ಯಡ್ ಮಾಡುವ. ಜಾರು ತೊಳೆದು ಸ್ವಲ್ಪ ನೀರು ಸಹ ಆ್ಯಡ್ ಮಾಡುವ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಸಣ್ಣ ಉರಿಯಲ್ಲಿ ಇಟ್ಟುಬಿಡಿ, ಇಲ್ಲಾಂದರೆ ಸಿಡಿತದೆ, ರಟ್ತದೆ ಇಡೀಕ. ನೋಡಿ ಸಿಡಿತಾ ಉಂಟು. ನಾನು ಮುಚ್ಚಳ ಇಟ್ಟಿದ್ದೇನೆ ಅದಕ್ಕೊಂದು 5 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಿದುಕೊಂಡ್ರೆ ಸಾಕು. ನೋಡಿ ಈಗ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿದ್ದೇನೆ ನಾನು. ನಿಮಗೆ ಇದಕ್ಕೆ ಬೆಲ್ಲ ಬೇಕಿದ್ದರೆ ಒಂದು ತುಂಡು ಬೆಲ್ಲ ಆ್ಯಡ್ ಮಾಡಿಕೊಳ್ಬೋದು. ನಾನಿಲ್ಲಿ ಬೆಲ್ಲ ಹಾಕಲಿಲ್ಲ, ಶೀತ ಆಗಿದೆ ನನಗೆ, ಅದಕ್ಕೋಸ್ಕರನೇ ಸ್ವಲ್ಪ ಖಾರ ಖಾರ ಇರಲಿ ಅಂತ ಇದನ್ನು ಯೂಸ್ ಮಾಡ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.